వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో. వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో. భయనాయక మోక్ష ప్రదాయక జయ జయ రామానుజ జయ హో.
ದಯವಿಟ್ಟು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅವಕಾಶ ಮಾಡಿಕೊಡಿ ಅವ್ರಿಗೆ. ದಯವಿಟ್ಟು ಗುರುಗಳಿಗೆ ಜಾಗ ಮಾಡಿಕೊಡಿ, ಎಲ್ಲರೂ ಅವ್ರ ಹಿಂದೆ ಹೋಗ್ಬೇಡಿ. ಈಗ ನಮ್ಮ ನೆಚ್ಚಿನ ಗುರುಗಳಿಂದ ವಿಜಯ ವಿಜಯೋತ್ಸವ ವಿಜಯ ಧ್ವಜಾರೋಹಣದಿಂದ ಪ್ರಾರಂಭ ಮಾಡಿ.
ನಾನು ಈ ಅತ್ಯಂತ ಧರ್ಮ ಸಂಸತ್ ಸಭೆಯಲ್ಲಿ ಭಾಗಿಯಾಗಲಿಕ್ಕೆ,
ಉದ್ಘಾಟನೆ ಸಮಾರಂಭ.
ಉದ್ಘಾಟನೆ ಮಾಡಲಿಕ್ಕೆ ಅಥವಾ ಉದ್ಘಾಟನೆ ಸಮಾರಂಭಕ್ಕೆ ಅವಕಾಶವನ್ನು ನನಗೆ ಒದಗಿಸಿಕೊಟ್ಟಂಥ ಪರಮ ಪೂಜ್ಯ ಶ್ರೀ ಶ್ರೀ ಯತಿರಾಜ ಜೀಯರ್ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ಮೊದಲು ಸಮರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ನನ್ನ ಜೊತೆ ಬಂದಿರತಕ್ಕಂಥ ನಮ್ಮ ಚಿಕ್ಕನಾಯಕನಹಳ್ಳಿ ರಮೇಶ್ ಬಾಬು, ಸುರೇಶ್ ಬಾಬು ಅವರು ಜೊತೆಯಲ್ಲಿದ್ದಾರೆ. ಈ ಬೃಹತ್ ಸಮಾವೇಶ, ಈ ಧರ್ಮ ಸಂಸತ್ ಸಭೆಯಲ್ಲಿ ಇಡೀ ರಾಷ್ಟ್ರದ ವಿದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರ ಪಾದಾರವಿಂದಗಳಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡಿ ನಿಮ್ಮ ಅನುಮತಿಯಿಂದ, ಹಿರಿಯರವರ ಅನುಮತಿಯಿಂದ ಕೇವಲ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅನುಮತಿ ಕೇಳ್ತೇನೆ. ನಾನು ರಾಮಾನುಜಾಚಾರ್ಯವರ ಇತಿಹಾಸವನ್ನು ಹೆಚ್ಚು ಅಧ್ಯಯನ ಮಾಡದೇ ಇದ್ದರೂ ಒಂದೆರಡು ವಿಷಯಗಳನ್ನು ಮಾತ್ರ ನಿಮ್ಮ ಮುಂದೆ ನಿವೇದನೆ ಮಾಡ್ಕೊಳ್ತೇನೆ. ನಾವೇನು ಇವತ್ತು ನಮ್ಮ ಶ್ರೀರಂಗದಲ್ಲಿ ಯಾವ ರಂಗನಾಥನ ದೇವಸ್ಥಾನ ಕಟ್ಟಿದ್ದಾರೋ ಅಲ್ಲಿ ಇನ್ನು ಮೊದಲನೇ ಅದು ಮುನ್ನೂರು ಅಡಿ, ಬಹುಶಃ ಅಡಿ ಎತ್ತರದ ಗೋಪುರ. ಅಲ್ಲಿ ನಿಂತರೆ ಇತಿಹಾಸ ಶ್ರೀಲಂಕಾ ನೋಡ್ತಾ ಇದ್ದು ನೋಡ್ಬೋದಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಅದಿನ್ನೂ ಮೊದಲನೇ ಘಟ್ಟ. ಆ ಹಂತದಲ್ಲಿದ್ದಾಗ ರಾಮಾನುಜದ ಒಂದು ಘಟನೆ, ಅವರ ಗುರುಗಳು ಶೂದ್ರ ಸಮಾಜಕ್ಕೆ ನೀವೆಲ್ಲ ರಾಮನ ಹೆಸರನ್ನ ಹೇಳಿ ನೀವು ಸ್ವರ್ಗಕ್ಕೆ ಹೋಗ್ತೀರಿ. ಕೆಳಗಡೆ ಎಲ್ಲ ದೇವಸ್ಥಾನದ ಮುಂಭಾಗದಲ್ಲೇ ಅನೇಕ ಶೂದ್ರ ಸಮುದಾಯ, ಬೆಸ್ತರಿರ್ಬೋದು, ಮೀನು ಹಿಡಿಯೋರು, ಮತ್ತೊಂದು ಮುಗಿದು. ನಾನು ಕಿಂಚಿತ್ತು ದೊಡ್ಡವರಿಂದ ತಿಳ್ಕೊಂಡು ಮಾತು ಹೇಳ್ತೇನೆ. ನೀವೆಲ್ಲ ಹೇಳಿ ರಾಮನಾಯನ ರಾಮನಾಮನ, ನೀವು ಸ್ವರ್ಗಕ್ಕೆ ಹೋಗ್ತೀರಿ. ಆಗ ಅವರು ಗುರುಗಳು, ಏನು ನೀನು ಹೇಳ್ತೀಯ, ಅವರೆಲ್ಲ ಸ್ವರ್ಗಕ್ಕೆ ಹೋದರೆ ನಮಗೆ ಜಾಗ ಎಲ್ಲಿದೆ, ನಮಗೆ ಜಾಗನೇ ಇಲ್ಲ, ನೀನು ಇವರನ್ನೆಲ್ಲ ಸ್ವರ್ಗಕ್ಕೆ ಹೋಗಿ ಅಂತ ಹೇಳ್ತೀಯ ಅಂತ ಹೇಳಿದಾಗ ಆಗ ಗುರುಗಳು ಹೇಳ್ತಾರೆ, ರಾಮಾನುಜರು, ನಮಗೆ ಜಾಗ ಬೇಕಾಗಿಲ್ಲ, ಮೊದಲು ಅವರು ಸ್ವರ್ಗಕ್ಕೆ ಹೋಗಲಿ, ನಮಗೆ ಸ ಅವ್ರು ಹೋದರೆ ಸಾಕು, ನನಗೆ ತೃಪ್ತಿ. ಈ ಮಾತನ್ನು ಹೇಳಿದಾಗ ಅವರ ಗುರುಗಳಿಗೆ ಜ್ಞಾನೋದಯ ಆಗುತ್ತೆ, ಅವರ ಗುರುಗಳಿಗೆ ಜ್ಞಾನೋದಯ ಆಗುತ್ತೆ. ಎಂಥ ಉಪನ್ಯಾಸವನ್ನು ಮಾಡಿದ್ರು, ಎಂಥ ಮಾರ್ಗದರ್ಶನ ಮಾಡಿದ್ರು ರಾಮಾನುಜರು. ರಾಮನ ಹೆಸರು ಸೊಲ್ಲಂಗು ಸ್ವರ್ಗಕ್ಕೆ ಪೋಚಿಂಗ್ ನನಗೆ ಬರೋದಿಲ್ಲ. ಈ ಮಾತನ್ನ ನಾನು ಜೀಯರ್ ಅವರಂಥ ಪುಣ್ಯಾತ್ಮರಿಂದ ಕೇಳಿದ್ದೇನೆ. ಅಂತ ಅತ್ಯಂತ ಶ್ರೇಷ್ಠವಾದ ಧರ್ಮ ಸಂಸತ್ ಸಭೆ ಇಡೀ ರಾಷ್ಟ್ರದ ಮೂಲೆ ಮೂಲೆಯಿಂದ, ರಾಜ್ಯದ ಮೂಲೆ ಮೂಲೆಯಿಂದ, ವಿಶ್ವದ ಮೂಲೆ ಮೂಲೆಯಿಂದ ರಾಮಾನುಜರ ಅವರ ಅನುಯಾಯಿಗಳು ತಾವೆಲ್ಲ ಬಂದಿದ್ದೀರಿ. ನಾನು ತುಂಬ ಹೊತ್ತು ಇರ್ಬೋದಾಗಿತ್ತು, ಆದರೆ ದೆಹಲಿಗೆ ವಿಮಾನ ಹಿಡಿಬೇಕು. ಆ ಕಾರಣದಿಂದ ಗುರುಗಳ ಪಾದಾರವಿಂದಗಳಿಗೆ ಮತ್ತೊಮ್ಮೆ ನಾನು ತಲೆಬಾಗಿ ನಮಸ್ಕಾರ ಮಾಡಿ ನಿಮ್ಮೆಲ್ಲರಿಗೆ ನಾನು ನನ್ನ ಹೃದಯಪೂರ್ವಕವಾದ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಇಡೀ ಸಭೆಗೆ ಸಲ್ಲಿಸಿ ನಾನು ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಡಾಕ್ಟ್ರು, ನನ್ನ ಬಗ್ಗೆ ಯಾವಾಗಲೂ, ನನ್ನ ಆರೋಗ್ಯದ ಬಗ್ಗೆ ಯಾವಾಗಲೂ ಸದಾ ಕಾಳಜಿ ವಹಿಸ್ತಾರೆ. ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಗುರುಗಳ ಆಶ್ರಮಕ್ಕೆ ನಾಲ್ಕಾರು ಸಾರಿ ಹೋಗಿದ್ದೇನೆ. ಅವರೊಂದು ದೇವಸ್ಥಾನ ಕಟ್ಟಿಸಿದ್ದಾರೆ ತುಮಕೂರಲ್ಲಿ, ಅದ್ಭುತವಾಗಿ ಕಟ್ಟಿಸಿದ್ದಾರೆ. ನನಗೆ ಅವ್ರ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಮತ್ತೊಮ್ಮೆ ತಲೆಬಾಗಿ ನಿಮ್ಮೆಲ್ಲರಿಗೆ ನಮಸ್ಕಾರ ಮಾಡಿ ಗುರುಗಳ ಪಾದಾರವಿಂದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ರಾಮಾನುಜ ರಾಮಾನುಜ ಫಿಲಾಸಫಿ ಅದರ ಬಗ್ಗೆ ಬಹಳ ಕಷ್ಟ ಅಧ್ಯಯನ ಮಾಡೋದು. ಅಧ್ಯಯನ ಮಾಡಿರೋ ಪುಣ್ಯಾತ್ಮರಿಂದ ಕೇಳೋದು ಅದು ಒಂದು ಅತ್ಯಂತ ಪುಣ್ಯ ಕೆಲಸ. ನನಗೆ ಇವತ್ತು ಆ ಅವಕಾಶ ಕಳ್ಕೊತಾ ಇದ್ದೇನೆ. ಡೆಲ್ಲಿಗೆ ಹೋಗಿ ನಾನು ಅವ್ರ ಜೊತೆ ಹಲವಾರು ಚರ್ಚೆ ಮಾಡಿದ್ದೇನೆ, ಬುಕ್ಸ್ಗಳು ಕೊಟ್ಟಿದ್ದಾರೆ, ಓದಿದ್ದೇನೆ. ಆದರೆ ವ್ಯಾಖ್ಯಾನ ಮಾಡೋ ಶಕ್ತಿ ಈ ಸಭೆಗೆ ನನಗೆ ಆ ಶಕ್ತಿ ಇಲ್ಲ. ಮತ್ತೊಮ್ಮೆ ಗುರುಗಳಿಗೆ, ಅವರ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಮಾಧ್ಯಮದ ಸ್ನೇಹಿತರಿಗೂ ನನ್ನ ಅನಂತ ಅನಂತ ನಮಸ್ಕಾರ.
ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ.
ಪುಷ್ಪ ಸುಪ್ರಿಯಾ ಅಂತ ಸ್ಟೇಜ್ ಮೇಲೆ ಬೋಡಿ ಹಾಕೊಂತಾರೆ.
ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರಿಗೆ ಮಾಲಾರ್ಪಣೆ.
ಪರವಾಗಿಲ್ಲ, ಕಾಣ್.